A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
2027ರ ವರ್ಷದೊಳಗೆ ತುಮಕೂರು ಭಾಗಕ್ಕೆ ಶಾಶ್ವತ ನೀರಾವರಿ ಯೋಜನೆಯನ್ನ ಪೂರ್ಣಗೊಳಿಸಲಾಗುವುದು ಎಂದು ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಭರವಸೆ ನೀಡಿದರು. ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಎತ್ತಿನಹೊಳೆ ಯೋಜನೆಯ ಭಾಗವಾದ 62 ಕೆರೆಗಳನ್ನು ತುಂಬಿಸುವ ಯೋಜನೆಯ ಕಾಮಗಾರಿಗೆ ಚಾಲನೆ ನೀಡಿದವರು. ಮಧುಗಿರಿ ಗುರುತ್ವ ಕಾಲುವೆಯಿಂದ 62 ಕೆರೆಗಳನ್ನು ತುಂಬಿಸುವ ಯೋಜನೆಯ ಕಾಮಗಾರಿಯನ್ನ ಪರಿಶೀಲಿಸಿ ಯೋಜನೆಯ ಬಗ್ಗೆ ಮಾಹಿತಿ ಹಂಚಿಕೊಂಡರು.
185 ಕಿಲೋಮೀಟ್ರು ಟೋಟಲ್. ಇದು ಬಂದು 197 ಕಿಲೋಮೀಟರ್ಸ್, 197 ಕಿಲೋಮೀಟ್ರು ಪೈಪ್ಲೈನ್, ಆಯ್ತಾ? ಅದರಲ್ಲಿ ಕಾಸ್ಟ್ ಬಂದು 285 ಕ್ರೋರ್ಸ್, 285 ಕೋಟಿ ಇದರ ಪ್ರಾಜೆಕ್ಟಿನ ಅಂದಾಜು ಮೊತ್ತ ಕಾಸ್ಟು. ಅದರಲ್ಲಿ 197.9 ಅಂದರೆ ಹೆಚ್ಚು ಕಡಿಮೆ 200 ಕಿಲೋಮೀಟ್ರು. ಅದರಲ್ಲಿ ಪೈಪು MS pipe ಈಗ ನೋಡಿದ್ವಲ್ಲ ನಾವು, ಅದು 87 ಕಿಲೋಮೀಟ್ರ್. ಆಮೇಲೆ HDP ಅಂತೇಳಿ ಪ್ಲಾಸ್ಟಿಕ್ ಪೈಪ್ ಇದೆ, ಅದು ತಿಕ್ ಪೈಪು ಟೆಫ್ಲಾನ್ ಮೆಟೀರಿಯಲ್ನಲ್ಲಿ ಮಾಡಿರ್ತಾರೆ, ಅದು ಹೆಚ್ಚು ಕಡಿಮೆ 110 ಕಿಲೋಮೀಟ್ರ್, ಆಯ್ತಾ? ಇದೆಲ್ಲ ಗ್ರಾವಿಟಿನಲ್ಲಿ 185 ಬಂತು, ರೈಸಿಂಗ್ ಮೇನಲ್ಲಿ 12 ಕಿಲೋಮೀಟ್ರ್ ಅಂತ ಹೇಳಿದೆ ನಾನು. ಟೋಟಲಿ 62 ಕೆರೆಗಳಿಗೆ ನೀರು ತುಂಬಿಸೋದು. ಅದರಲ್ಲಿ 62 ಕೆರೆನಲ್ಲಿ ನೀರು ತುಂಬಿಸೋ ಪ್ರಾಜೆಕ್ಟು, ಕೆರೆ ಅಭಿವೃದ್ಧಿನೂ ಮಾಡ್ತಾರೆ. ಅದು 31 ಕೆರೆ, 31 ಕೆರೆ ಅಭಿವೃದ್ಧಿನೂ ಮಾಡೋದು, ನೀರು ತುಂಬಿಸೋದು. ಮಿಕ್ಕಿದ್ದು 30 ಕೆರೆ ಅದನ್ನ ಅಭಿವೃದ್ಧಿ ಏನಿಲ್ಲ, ಬರೀ ನೀರು ತುಂಬಿಸೋದು. ಅದನ್ನ ಗ್ರಾಮ ಪಂಚಾಯತಿನಲ್ಲಿ ಅವರು ಮಾಡ್ಕೊಳ್ತಾರೆ. ಕಸಬಾದಲ್ಲಿ 10 ಕೆರೆಗಳು, ಆಯ್ತಾ? ಆಮೇಲೆ ಹೊಳವನಹಳ್ಳಿನಲ್ಲಿ 10, ಚನ್ನರಾಯನದುರ್ಗದಲ್ಲಿ 12, 17, ಆಮೇಲೆ ಕೋಳಾಲದಲ್ಲೇ ಜಾಸ್ತಿ.
ಕೋಳಾಲದಲ್ಲಿ ಕೈ ಬಿಟ್ಟವ್ರೆ ಸ್ವಾಮಿ, ಇನ್ನೊಂದು ಎರಡು.
ಏ ಕೂತ್ಕೋ ಸುಮ್ಮನೆ, ಮನೆ ಮನೆಗೂ ಮಾಡ್ತಾರೆ. 62 ಅಂದ್ರೆ ಎಷ್ಟು ರೀ? ಕೋಳಾಲದ ಎಷ್ಟು? 25 ಕೆರೆ ಕೋಳಾಲದಲ್ಲೇ ಹೈಯೆಸ್ಟ್. ಕೋಳಾಲದಲ್ಲಿ 25 ಕೆರೆ, ಹೊಳವನಹಳ್ಳಿನಲ್ಲಿ 10 ಕೆರೆ, ಚನ್ನರಾಯನದುರ್ಗದಲ್ಲಿ 17 ಕೆರೆ, ಆಮೇಲೆ ಕಸ್ಬಾದಲ್ಲಿ 10 ಕೆರೆ, ಪುರ್ವಾರ ಅಂದ್ರೆ ಮಧುಗಿರಿ ತಾಲೂಕು ಬರುತ್ತೆ, ಅದು ಕೂಡ 8 ಕೆರೆ. ಒಟ್ಟು 62 ಕೆರೆ ನಾವು ನೀರು ತುಂಬಿಸೋದಕ್ಕೆ ಇವಾಗ ಈ ಪ್ರಾಜೆಕ್ಟ್ ಅನ್ನ ಮಾಡಿರ್ತಕ್ಕಂಥದ್ದು. ಈಗ ಟೈಮ್ ಫ್ರೇಮು ಇದು ಪೂರ್ತಿ ಕುಡಿಯೋ ನೀರಿಗೆ. ಕೆರೆ ತುಂಬಿಸಿದ ತಕ್ಷಣ ನೀರು ಬಿಟ್ಕೊಂಡ್ಬಿಟ್ಟು ಆಗ್ಲೇ ಭತ್ತ ಬೆಳೆಯೋಕ್ಕಾಗಲ್ಲ. ಕುಡಿಯೋ ನೀರಿಗೆ ಅಂತ ಹೇಳಿ ಮಾಡಿರೋದು. ನಮಗೇನಪ್ಪ ಅಂದ್ರೆ ಎರಡು ರೀತಿ ಅಡ್ವಾಂಟೇಜ್. ಒಂದು ಕುಡಿಯೋ ನೀರು, ಎರಡನೇದು ಅಂತರ್ಜಲ ಮೇಲೆ ಬರುತ್ತೆ. ಅಂತರ್ಜಲ ಮೇಲೆ ಬಂದ್ರೆ ನಿಮ್ಮ ಬೋರ್ವೆಲ್ಗಳು ಅವೆಲ್ಲ ಚೆನ್ನಾಗಾಗುತ್ತೆ. ಬೋರ್ವೆಲ್ ಅಲ್ಲಿ 300 ಅಡಿಗೆ, 200 ಅಡಿಗೆಲ್ಲ ನೀರು ಸಿಕ್ಬಿಡುತ್ತೆ. ಈಗ 1800 ಎಷ್ಟು ವೆಂಕಟೇಶ? 900, 1000 ಅಡಿ, 1500 ಅಡಿ ಎಲ್ಲ ಹೋಗ್ತಾ ಇದ್ದಾರೆ. ಈಗ ಅದು ಒಂದಷ್ಟು ವರ್ಷಗಳು, ಒಂದು 4-5 ವರ್ಷ ನೀರು ನಿಂತ್ರೆ ನಮ್ಗೆ 200-300 ಅಡಿಗೆಲ್ಲ ನೀರು ಸಿಗುತ್ತೆ.
ಬಳಿಕ ಹಲವು ಧಾರ್ಮಿಕ ಕೇಂದ್ರಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಪಕ್ಷದ ಮುಖಂಡರು, ಕಾರ್ಯಕರ್ತರು, ಸ್ಥಳೀಯ ಜನಪ್ರತಿನಿಧಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.